पूर्वा सन्ध्या प्रवर्तते।
ಸಿರಿಲೆ.
ನೋಡಿದ್ರಲ್ವ ಸ್ನೇಹಿತರೆ, ಈಗಿನ ಹಿಂದಿನ ಕಾಲದಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಯೋಗ, ಧ್ಯಾನ, ಪೂಜೆ ಹಾಗೂ ವಿದ್ಯಾರ್ಥಿಗಳು ಓದ್ಕೋತಿದ್ರು ಕೂಡ. ಆದ್ರೆ ಈಗಿನ ಕಾಲದಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಏನ್ ಮಾಡ್ತಾರೆ ನೋಡೋಣ ಬನ್ನಿ.
ಅಮ್ಮ ಅಶ್ವಿನಿ, ಬೆಳಗ್ಗೆ ಆಯ್ತು, ಎದ್ದೇಳು.
ಅಮ್ಮ, ವಾಟ್ಸಪ್ನ ಸ್ಟೇಟಸ್ ನೋಡ್ತಿದ್ದೀನಮ್ಮ.
ನೀನೇನ್ ಮಾಡ್ತಾ ಇದೀಯ ಶ್ರೀದೇವಿ?
ಅಮ್ಮ, ನಾನು ನಿನ್ನೆ ರೀಲ್ಸ್ ಮಾಡಿದ್ದೆ ಅಮ್ಮ, ಎಷ್ಟು ಲೈಕ್ಸ್ ಬಂದಿದೆ ಅಂತ ನೋಡ್ತಿದ್ದೀನಮ್ಮ.
ಇನ್ನು ನೀವೇನ್ ಮಾಡ್ತಾ ಇದ್ದೀರಾ?
ಅಮ್ಮ, ಇನ್ಸ್ಟಾದಲ್ಲಿ ಸ್ಟೋರಿ ಹಾಕ್ತಿದೀವಮ್ಮ.
ಯೋ ಮಮ್ಮಿ, ಯೋ ಯೋ.
ಈಗಿನ ಕಾಲದ ಮಕ್ಕಳು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಬರೀ ಫೋನೇ ನೋಡ್ತಾರೆ. ಫೋನ್ ಬಿಟ್ರೆ ಪ್ರಪಂಚನೇ ಇಲ್ಲ ಅಂತಾರೆ. ಬನ್ನಿ ಮಕ್ಕಳ, ಒಳಗ ಹೊರಗಡೆ ಪ್ರವಾಹ ಆಗ್ತಿದೆ, ನೋಡೋಣ.
ಅಮ್ಮ, ವಿಡಿಯೋ ಮಾಡ್ಕೊಬಾರಮ್ಮ, ಯೂಟ್ಯೂಬ್ ಹಾಕೋಣ, ತುಂಬಾ ಲೈಕ್ಸ್ ಬರ್ತಾನ, ತುಂಬಾ ಫೇಮಸ್ ಆಗ್ತೀನಮ್ಮ.
ಆವಾಗಿನ ಕಾಲದ ನಾವು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಮ್, ರಂಗೋಲಿ ಹಾಕಿ ಪೂಜೆ ಮಾಡ್ತಿದ್ವಿ. ಆದ್ರೆ ಈಗಿನ ಕಾಲದವರು ಇದಕ್ಕೋದ್ರು ಇದಕ್ಕೋದ್ರು ಫೋನೇ ಬಿಡಲ್ಲ ಅಂತಾರೆ.
ಹಾಯ್ ಫ್ರೆಂಡ್ಸ್, ಬನ್ನಿ, ನಾನು ಇವತ್ತೊಂದು ಹೊಸ ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಏನೇನು ಮಾಡ್ತೀನಿ ಎಲ್ಲ ತೋರಿಸ್ತೀನಿ ನೋಡಿ. ನಮ್ಮ ಸುತ್ತಮುತ್ತಲ ವಾತಾವರಣ ಎಷ್ಟು ಚೆನ್ನಾಗಿದೆ. ಅಯ್ಯೋ, ಇಲ್ಲಿ ಯಾರೋ ಬಿದ್ದ್ಬಿಟ್ಟಿದ್ದಾರೆ. ಟೊಮೆಟೊ ಕೆಚಪ್ಪ ಅಲ್ಲ, ಇದು ರಕ್ತ ಆಗಿತ್ತಂದ್ರೆ ಇವ್ರಿಗೆ ಆಕ್ಸಿಡೆಂಟ್ ಆಗಿದೆ. ಬನ್ನಿ ಬನ್ನಿ, ಪ್ಲೀಸ್ ಕಮನ್ ಕಮನ್, ಇವ್ರಿಗೆ ಹೆಲ್ಪ್ ಮಾಡಿ ಬನ್ನಿ. ಸಾರಿ, ನನ್ನ ಶೂಟಿಂಗ್ ಇದೆ, ಹೆಲ್ಪ್ ಮಾಡೋಕ್ಕಾಗಲ್ಲ, ಬಾಯ್. ಅಯ್ಯೋ, ಮರ್ತೆ ಹೋಗ್ಬಿಟ್ಟಿದ್ದೆ. ನಾಳೆ ಬದುಕಿದ್ರೆ ನನ್ನ ಲಾಗ್ ಒಂದು ಲೈಕ್ ಕೊಡಿ, ಬಾಯ್.
ನೋಡಿದ್ರಲ್ವ ಸ್ನೇಹಿತರೆ, ಈಗಿನ ಕಾಲದಲ್ಲಿ ಅಲ್ಲಿ ಒಂದು ಪ್ರಾಣ ಹೋಗ್ತಿದೆ ಅಂದ್ರೆ ಆ ಪ್ರಾಣಕ್ಕಿಂತ ಹೆಚ್ಚು ಮೊಬೈಲ್ಗೆ ಜಾಸ್ತಿ ಬೆಲೆ. ಹಾಗಾಗಿ ಈಗಿನ ಕಾಲದಲ್ಲಿ ಮಾನವೀಯತೆಗೆ ಬೆಲೆನೇ ಇಲ್ಲ. ದೃಶ್ಯ ಮೂರು.
ನಾನಿವಾಗ ನ್ಯೂಸ್ ನೋಡ್ತೇನೆ.
ಎಲ್ಲರಿಗೂ ಶುಭೋದಯಗಳು. ನೀವು ನೋಡ್ತಾ ಇದ್ದೀರಾ ಲೊಳಲೊಟ್ಟೆ ನ್ಯೂಸ್. ನಾನು ನಿಮ್ಮ ನೆಚ್ಚಿನ ರಂಗುರಂಗಿನ ರಂಗಮ್ಮ. ಅಲ್ಲಿಲ್ಲದ ಮಗುವಿನಿಂದ ಹಿಡಿದು ಅಜ್ಜ ಅಜ್ಜಿಯವರೆಗೂ, ಸ- ಸಾಧು ಸಂತರಿಂದ ರಾಜಕಾರಣಿಯವರೆಗೂ ಇವರೆಲ್ಲರೂ ಕೂಡ ರಾತ್ರೋರಾತ್ರಿ ಟಿಕ್ ಟಾಕ್ ಮಾಡಿ ಫೇಮಸ್ ಆದವರು. ಇವರೆಲ್ಲರೂ ಕೂಡ ಬೆಚ್ಚಿ ಬೀಳುವ ಒಂದು ಸುದ್ದಿದೆ. ಅದೇನೆಂದರೆ ಭಾರತದಲ್ಲಿ ಇಂದು TikTok ban ban ban. TikTok ban ಎಂಬ ವಿಷಯವನ್ನು ಕೇಳಿ ಮಲ್ಲ ಮಲ್ಲವ್ವ ಎನ್ನುವವರು ತುಂಬಿ ಹರಿಯುತ್ತಿರುವ ಮೋರಿಯಲ್ಲಿ ಬಿದ್ದು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ ಮತ್ತು ಕಲ್ಲಪ್ಪ ಎನ್ನುವವರು ಕಡಲೆ ಗಿಡಕ್ಕೆ ನೇಣಾಕಿಕೊಂಡು ಸತ್ತಿದ್ದಾರೆ. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೋಡುವುದಕ್ಕಾಗಿ ನೀವು ನೋಡಿ ಲೊಳಲೊಟ್ಟೆ ನ್ಯೂಸ್, ನೇರ ದಿಟ್ಟ ನಿರಂತರ. ನಾನು ನಿಮ್ಮ ನೆಚ್ಚಿನ ರಂಗುರಂಗಿನ ರಂಗಮ್ಮ.
ಅಯ್ಯೋ, ಟಿಕ್ ಟಾಕ್ ಬ್ಯಾನ್ ಆಯ್ತಾ?
ಅಯ್ಯೋ, ಏನಾಯ್ತಮ್ಮ, ಏನಾಯ್ತು?
ಅಮ್ಮ ಅಮ್ಮ ಅಮ್ಮ, ಟಿಕ್ ಟಾಕ್ ಬ್ಯಾನ್ ಆಯ್ತಂತ.
ಅಯ್ಯೋ ಮೂದೇವಿ, ನಾನ್ ಏನಾಯ್ತು ಅನ್ಕೊಂಡಲ್ಲೇ ಟಿಕ್ ಟಾಕ್ ಅಂತ ಟಿಕ್ ಟಾಕ್.